ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health ವಿಶೇಷ ಕಾರ್ಯಕ್ರಮ. ನಾನು ಪ್ರಿಯಾ ಸೋಮೇಶ್. ಇವತ್ತಿನ Speed Good Health ಅಲ್ಲಿ ಬ್ಲ್ಯಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ಗೆ ಸಿಂಪಲ್ ಆಗಿರುವಂತಹ ಮನೆ ಮದ್ದನ್ನ ಹೇಳ್ತೀನಿ. ಇದನ್ನ ಮಾಡೋದ್ರಿಂದ 100% blackheads whiteheads ಕಡಿಮೆ ಆಗೋದ್ರ ಜೊತೆಗೆ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಪಿಂಪಲ್ಸ್ ಕಡಿಮೆ ಆಗುತ್ತೆ, ಮುಖದ ಮೇಲಿರುವಂತಹ ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ತುಂಬಾ ಸಿಂಪಲ್ ಈ ಟಿಪ್ಸ್ನ ಮಾಡೋದಕ್ಕೆ. ಇದು ಬಾಯ್ಸ್ ಹಾಗೆ ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು. ಮೊದಲನೇದಾಗಿ ಎಗ್ ವೈಟ್. ಫಸ್ಟ್ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡ್ಕೊಂಡಿದ ನಂತರ ಮೊಟ್ಟೆಯ ಬಿಳಿ ಭಾಗ, ಮೊಟ್ಟೆ ಒಳಗಡೆ ಏನ್ ವೈಟ್ ಇರುತ್ತೆ ಅದನ್ನ ಕಂಪ್ಲೀಟ್ ಆಗಿ ನಿಮಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದೆ, ಜಾಸ್ತಿ ಕೆಲವರಿಗೆ ಮೂಗ್ ಮೇಲೆ, ಗಲ್ಲದ ಮೇಲೆ ಇಲ್ಲಿ ಜಾಸ್ತಿ ವೈಟ್ ಹೆಡ್ಸ್ ಮತ್ತೆ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ. ನಿಮಗೆ ಮೇಕಪ್ ಮಾಡಿದಾಗ ಅಥವಾ ಮುಖದ ಮೇಲೆ ಯಾವ್ದಾದ್ರು ನೀಟಾಗಿ ಕ್ರೀಮ್ ಹಾಕಿದ ತಕ್ಷಣನೇ ಆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ತುಂಬಾ ಕೆಟ್ಟದಾಗಿ ಕಾಣಿಸ್ತಿರುತ್ತೆ, ಸಖತ್ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ. ಕೆಲವರು ಪಾರ್ಲರಿಗೆ ಹೋಗಿ ಸ್ಟೀಮ್ ಎಲ್ಲ ಕೊಟ್ಟು ಅದನ್ನ ರಿಮೂವ್ ಮಾಡಿಸ್ತಾರೆ, ಸಖತ್ ಪೇಯ್ನ್ ಆಗುತ್ತೆ. ಸೊ ಸಿಂಪಲ್ ಆಗಿ ಮನೇಲಿ ಯಾವ ರೀತಿಯಾಗಿ ತೆಗೆಯೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಗ್ ವೈಟ್ ಫಸ್ಟ್ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡ್ಕೊಂಡಿದ ತಕ್ಷಣನೇ ಎಗ್ ವೈಟನ್ನು ಮೂಗ್ ಮೇಲೆ ಅಪ್ಲೈ ಮಾಡಿ. ಬ್ರಷ್ ಅಥವಾ ನಿಮ್ಮ ಕೈಗಳ ಸಹಾಯದಿಂದ ಮೂಗ್ ಮೇಲೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಆದಮೇಲೆ ಟಿಶ್ಯೂ ಪೇಪರ್, ನಿಮ್ಮ ಮನೇಲಿ ಟಿಶ್ಯೂ ಪೇಪರ್ ಇರುತ್ತೆ ಅಥವಾ ಬೇರೆ ಯಾವುದಾದ್ರೂ ಪೇಪರ್ ಇದ್ರೆ okay, but tissue paper good. Egg white apply ಮಾಡಿದ ತಕ್ಷಣನೇ ಟಿಶ್ಯೂ ಪೇಪರ್ನ ಕಟ್ ಮಾಡಿಬಿಟ್ಟು ಮೂಗ್ ಮೇಲೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಮತ್ತೆ ಅದ್ರ ಮೇಲ್ಗಡೆ ನೀವು ಎಗ್ ವೈಟ್ನ ಅಪ್ಲೈ ಮಾಡಿ. ಮತ್ತೆ ಅದ್ರ ಮೇಲ್ಗಡೆ ಟಿಶ್ಯೂ ಪೇಪರ್ನ ಅಂಟಿಸ್ಬಿಡಿ. ಅದ್ರ ಮೇಲ್ಗಡೆ ಎಗ್ ವೈಟ್, ಏನಂದ್ರೆ ಎರಡು ಲೇಯರ್ ಟಿಶ್ಯೂ ಪೇಪರ್ ಬರಬೇಕು, ಮೂರು ಲೇಯರ್ ಎಗ್ ವೈಟ್ ಬರಬೇಕು. Egg white, tissue paper, egg white, tissue paper, egg white. So ಇಷ್ಟನ್ನ ನೀವು ಅಪ್ಲೈ ಮಾಡಿ ಮೂಗ್ ಮೇಲೆ, ಗಲ್ಲದ ಮೇಲೆ ಅಥವಾ ಲಿಪ್ಸ್ ಮೇಲೆ ನಿಮಗೆ ಎಲ್ಲೆಲ್ಲಿ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಆದಮೇಲೆ ಒಂದು 30 to 40 minutes ಬಿಡಿ, ನಿಮಗೆ ಗೊತ್ತಾಗುತ್ತೆ ಕಂಪ್ಲೀಟ್ ಡ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಡ್ರೈ ಆದಮೇಲೆ ಅದನ್ನು ನೀಟಾಗಿ ಪೀಲ್ ಮಾಡಬೇಕು. ನಿಮ್ಗೆ ಆ ಪೇಯ್ನ್ ಗೊತ್ತಾಗಬೇಕು. ಆ ವ್ಯಾಕ್ಸ್ ಮಾಡಿಸಿದಾಗೆಲ್ಲ ಪೇಯ್ನ್ ಆಗುತ್ತಲ್ಲ, ಹಂಗಾಗುತ್ತೆ. ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಕಂಪ್ಲೀಟಾಗಿ ಆ ಟಿಶ್ಯೂ ಪೇಪರಲ್ಲಿ ಕಿತ್ಕೊಂಡು ಬರುತ್ತೆ ನಿಮಗೆ. ನಿಮಗೇನಾದರೂ ಭಯ ಇದ್ದರೆ, ತುಂಬ ಪೇಯ್ನ್ ಆಗುತ್ತೆ ಆ ಥರ ಎಲ್ಲ ಭಯ ಇದ್ದರೆ ನೀವು ಒಂದ್ಸಲ ಇಲ್ಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನೀವು ಇಲ್ಲಿಗೆ ಅಪ್ಲೈ ಮಾಡಿ ರಿಮೂವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ತೀರಾ ಏನು ವ್ಯಾಕ್ಸ್ ಮಾಡೋಷ್ಟು ಏನು ನೋವಾಗಲ್ಲ. ನಿಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ಸಿಕ್ಕಾಪಟ್ಟೆ ಜಾಸ್ತಿ ಇದ್ರೆ ಸ್ವಲ್ಪ ಪೇಯ್ನ್ ಆಗುತ್ತೆ, ಸ್ವಲ್ಪ ಇದೆ ಅಂತಂದರೆ ಅಷ್ಟೊಂದೆಲ್ಲ ಪೇಯ್ನ್ ಆಗಲ್ಲ. ಅದೇ ಬಟ್ ಅದು ಕ್ಲೀನ್ ಇಲ್ಲ ಅಂದರೆ ತುಂಬ ಹಿಂಸೆ ಅನಿಸುತ್ತೆ. ಮೇಕಪ್ ಮಾಡಿದಾಗ, ಕ್ರೀಮ್ ಹಾಕೊಂಡಾಗ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದಾಗ, ಯಾರಾದರೂ ನಮ್ಮ ಹತ್ರದಿಂದ ನಮ್ಮ ಫೇಸ್ನ ನೋಡಿದಾಗ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಜಾಸ್ತಿ ಕಾಣಿಸುತ್ತೆ. ಸೊ ಅದು ಸಿಕ್ಕಾಪಟ್ಟೆ ಹಿಂಸೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಎಗ್ ವೈಟ್ ಟಿಪ್ಸ್ನ ಫಾಲೋ ಮಾಡಿ, ನಿಮಗೆ 100% ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದ್ರ ಜೊತೆಗೆ ನಾನು ಎಗ್ ವೈಟ್ ಯೂಸ್ ಮಾಡಲ್ಲ, ಮೊಟ್ಟೆ ಯೂಸ್ ಮಾಡಲ್ಲ, ನಾವು ವೆಜಿಟೇರಿಯನ್ಸ್ ಅಂತ ಏನಾದರೂ ಅನ್ನೋರಾದರೆ ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಸೊ ನೀವು ಎಗ್ ವೈಟ್ ಯೂಸ್ ಮಾಡ್ತೀರಲ್ಲ, ಅವರು ಕೂಡ ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಎರಡೂ ಟಿಪ್ಸ್ನ ನೀವು ಅಟ್ ಎ ಟೈಮ್ ಒಂದೇ ದಿನ ನೀವು ಇದನ್ನು ಫಾಲೋ ಮಾಡ್ಬೋದು. ಸಿಂಪಲ್, ನೀವು ಯಾವ ಫೇಸ್ ವಾಶ್ ಯಾವ ಸೋಪ್ ಯೂಸ್ ಮಾಡ್ತೀರೋ ಫಸ್ಟ್ ಅದನ್ನು ಕ್ಲೀನಾಗಿ ಫೇಸಿಗೆ ಅಪ್ಲೈ ಮಾಡಿಬಿಡಿ. ಅಪ್ಲೈ ಮಾಡಿ ಆದಮೇಲೆ ಅದ್ರ ಮೇಲೆ ನೀವು ಅಕ್ಕಿ ಹಿಟ್ಟನ್ನು ಟ್ಯಾಪ್ ಮಾಡಿ. ಅಕ್ಕಿ ಹಿಟ್ಟು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಮನೇಲಿ ಅಕ್ಕಿ ಹಿಟ್ಟನ್ನ ಜಾಸ್ತಿ ಬಳಸ್ತೀರಾ ಎಲ್ಲರೂ ಕೂಡ. ಅಕ್ಕಿ ಹಿಟ್ಟನ್ನು ನೀವು ಮುಖದ ಮೇಲೆ ಎಲ್ಲ ಕಡೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿ ಆದಮೇಲೆ ಸ್ಕ್ರಬ್ ಮಾಡಿ. ಹೀಗೆ ಸೋಪು ಅಥವಾ ಫೇಸ್ ವಾಶ್ ನಿಮ್ಮ ಮುಖದ ಮೇಲೆ ಏನಾದರೂ ಒಂದು ಇರುತ್ತೆ, ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನ ಎಲ್ಲ ಕಡೆ ಹಾಕೊಳ್ಳಿ. ಹಾಕೊಂಡ್ಬಿಟ್ಟು ಸ್ಕ್ರಬ್ ಮಾಡ್ತಾ ಬನ್ನಿ. ಮೂಗ್ ಮೇಲೆ ಆಗಿರಬಹುದು, ಗಲ್ಲದ ಮೇಲೆ ಆಗಿರ್ಬೋದು, ಕ್ಲೀನಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಓಕೆ, ಸೆಕೆಂಡ್ ಒನ್ ಟಿಪ್ಸ್ ಬಂದು, ನಾನು ಎಗ್ ವೈಟ್ನ ಯೂಸ್ ಮಾಡಲ್ಲ, ನಾನು ವೆಜಿಟೇರಿಯನು, ಮೊಟ್ಟೆನ ಯೂಸ್ ಮಾಡಲ್ಲ ಅಂತ ಅನ್ನೋರಿಗೆ ಈ ಟಿಪ್ಸು. ನೀವು ಅಟ್ ಎ ಟೈಮ್ ಎರಡೂ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಎರಡೂ ಟಿಪ್ಸಿಂದ ನಿಮಗೆ ಬೇಗ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನಿಮಗೇನಾದ್ರು ಸಿಕ್ಕಾಪಟ್ಟೆ ಜಾಸ್ತಿ whiteheads blackheads ಇತ್ತು ಅಂತಂದರೆ ನೀವು ಇದನ್ನು ಪ್ರತಿದಿನ ಮಾಡಬಹುದು. ಎಗ್ ವೈಟ್ ಟಿಪ್ಸ್ನ ನೀವು ಡೈಲಿ ಮಾಡ್ತಾ ಬನ್ನಿ, ಬೇಗ ಕ್ಲಿಯರ್ ಆಗ್ತಾ ಬರುತ್ತೆ. ಬಟ್ ನಿಮಗೆ ಒಂದೇ ಸತಿಗೆ 80 to 90% ಕಡಿಮೆ ಆಗುತ್ತೆ. ಬಟ್ ಇನ್ 10% ನಿಮಗೆ ಉಳ್ಕೊಳ್ಳುತ್ತೆ, 100% ಉಳ್ಕೊಳ್ಳುತ್ತೆ. ಸೊ ನಿಮಗೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತಂದರೆ ಪ್ರತಿದಿನ ಎಗ್ ವೈಟ್ ಟಿಪ್ಸ್ನ ಫಾಲೋ ಮಾಡಿ. ಅದ್ರ ಜೊತೆಗೆ ನಾನು ಈಗೇನು ಹೇಳ್ತೀನಿ ಆ ಟಿಪ್ಸ್ನ ಫಾಲೋ ಮಾಡಿ. ನಿಮಗೆ ಸಿಕ್ಕಾಪಟ್ಟೆ ಏನಿಲ್ಲ, ಸ್ವಲ್ಪ ಇದೆ ಅಂತಂದರೆ ನೀವು ವಾರಕ್ಕೆ ಒಂದ್ಸತಿ ಯೂಸ್ ಮಾಡ್ತಾ ಬಂದರೆ ಸಾಕು ಎಗ್ ವೈಟ್ ಟಿಪ್ಸ್. ಎಗ್ ವೈಟಿಂದು ಟಿಪ್ಸ್ನ ನಿಮಗೆ ಯಾವಾಗ ಫ್ರೀ ಇರ್ತೀರೋ ಆಗ ನೀವು ಇದನ್ನು ಅಪ್ಲೈ ಮಾಡಿ ಮಾಡ್ಕೊಳ್ಬಹುದು. ಸ್ವಲ್ಪ ಬಿಸಿಲಿದ್ದಾಗ ಮಾಡಿಕೊಂಡ್ರೆ ಬೇಗ ಅದು ಡ್ರೈ ಆಗುತ್ತೆ. ಈ ಥಂಡಿ ಸಂಜೆ ಮೇಲೆ ಅಂತಂದಾಗ ಸ್ವಲ್ಪ ಡ್ರೈ ಆಗ ಸ್ವಲ್ಪ ಟೈಮ್ ತಗೊಳುತ್ತೆ. It's okay, ಏನು ಪರವಾಗಿಲ್ಲ, ಟೈಮ್ ಇದೆ ನನಗೆ, ಫ್ರೀ ಆಗಿದ್ದೀನಿ ಅಂತಂತಂದರೆ ಆರಾಮಾಗಿ ಅಪ್ಲೈ ಮಾಡಿಬಿಟ್ಟು ಆರಾಮಾಗಿ 1 ಅವರ್ ಒಂದು ಮುಕ್ಕಾಲು ಗಂಟೆ TV ನೋಡ್ಕೊಂಡು ಬಂದು ಅದನ್ನು ಪೀಲ್ ಮಾಡಬಹುದು, ತೆಗಿಬಹುದು. ಸೊ ಸೆಕೆಂಡ್ ಒನ್ ಟಿಪ್ಸ್ ಬಂದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನಾರ್ಮಲಾಗಿ ಎಲ್ಲರ ಮೇಲೂ ಬಳಸ್ತೀರಾ. ಅಕ್ಕಿ ಹಿಟ್ಟು ತಗೊಳ್ಳಿ. ಅಕ್ಕಿ ಹಿಟ್ಟನ್ನ ಏನಂತಂದರೆ ಫಸ್ಟು ನೀವು ಕ್ಲೀನಾಗಿ ಫೇಸಿಗೆ ನೀರು ಅಪ್ಲೈ ಮಾಡ್ಕೊಳ್ಳಿ. ನೀರು ಅಪ್ಲೈ ಮಾಡಿದ್ಮೇಲೆ ಫಸ್ಟು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ನೀವು ಯಾವ ಸೋಪು ಯಾವ ಫೇಸ್ ವಾಶ್ ಅಪ್ಲೈ ಮಾಡ್ತೀರೋ ಅದರಲ್ಲಿ ಕ್ಲೀನಾಗಿ ಫೇಸ್ ವಾಶ್ನ ಅಪ್ಲೈ ಮಾಡಿ ಕ್ಲೀನಾಗಿ ಬಿಟ್ಬಿಡಿ. ನೀರು ಹಾಕೋಬಾರ್ದು. ಅದೇ ಫೇಸ್ ವಾಶ್ ಮೇಲೆ ಅಥವಾ ಅದೇ ಸೋಪು ಮೇಲೆ ನೀವು ಅಕ್ಕಿ ಹಿಟ್ಟನ್ನು ಕ್ಲೀನಾಗಿ ಈ ರೀತಿಯಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಟ್ಯಾಪ್ ಮಾಡಿಕೊಂಡು ಕ್ಲೀನಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಈ ಮೂಗ್ ಮೇಲೆ, ಗಲ್ಲದ ಮೇಲೆ ನಿಮ್ಗೆ ಎಲ್ಲೆಲ್ಲಿ whiteheads blackheads ಇದೆ ಸ್ವಲ್ಪ ಸ್ವಲ್ಪ ಎಫರ್ಟ್ ಹಾಕಿ ಸ್ಕ್ರಬ್ ಮಾಡ್ತಾ ಬನ್ನಿ. ತೀರಾ ಬೇಡ, ಕೆಲವರಿಗೆಲ್ಲ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಒಂಥರ ರೆಡ್ಡಿಶ್ ರೆಡ್ಡಿಶ್ ಥರ ಆಗುತ್ತೆ. ಸೊ ನಿಮಗೆ ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ಆ ಮೂಗ್ ಮೇಲೆ ಆಗಿರಬಹುದು, ಗಲ್ಲದ ಮೇಲೆ ಅಥವಾ ತುಟಿ ಮೇಲೆ ಆಗಿರ್ಬೋದು, ಕ್ಲೀನಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಸ್ಕ್ರಬ್ ಮಾಡೋದ್ರಿಂದ ನಿಮ್ಗೆ ಆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಹಾಗೆ ಡೆಡ್ ಸ್ಕಿನ್ ಏನಿದೆ ಅದು ಕ್ಲಿಯರ್ ಆಗ್ತಾ ಬರುತ್ತೆ. ನೀವು ಪ್ರತಿದಿನ ಬೆಳಗ್ಗೆ ಹಾಗೆ ರಾತ್ರಿ ಕ್ಲೀನಾಗಿ ಫೇಸ್ ವಾಶ್ ಮಾಡುವಾಗ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಅಕ್ಕಿ ಟಿಪ್ಸ್, ನೀವು ಯಾವಾಗಲೇ ಫೇಸ್ ವಾಶ್ ಮಾಡಬೇಕು ಅಂತಂದ್ರೂ ಕ್ಲೀನಾಗಿ ಫೇಸ್ ವಾಶ್ ಅಪ್ಲೈ ಮಾಡಿ ಫೇಸಿಗೆ, ಅಥವಾ ಸೋಪ್ ಅಪ್ಲೈ ಮಾಡಿ. ಅದಾದಮೇಲೆ ನೀವು ಅದ್ರ ಮೇಲೆ ಅಕ್ಕಿ ಹಿಟ್ಟನ್ನು ಟ್ಯಾಪ್ ಮಾಡಿ, ಟ್ಯಾಪ್ ಮಾಡಿಬಿಟ್ಟು ಕ್ಲೀನಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಇದು ನಿಮಗೆ ಸ್ಕಿನ್ ಮೇಲಿರುವಂತಹ ಡೆಡ್ ಸ್ಕಿನ್ ಕಡಿಮೆ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಕಡಿಮೆ ಆಗುತ್ತೆ, ವೈಟ್ ಹೆಡ್ಸ್ ಕಡಿಮೆ ಆಗುತ್ತೆ, ಸ್ಕಿನ್ನು ಗ್ಲೋ ಬರೋದಕ್ಕೆ ಶುರುವಾಗುತ್ತೆ, ಪಿಂಪಲ್ಸ್ ಕಡಿಮೆ ಆಗುತ್ತೆ, ಈ ಚಿಕ್ಕ ಚಿಕ್ಕ ಗುಳ್ಳೆಗಳಂತ ಏನು ಹೇಳ್ತೀವಿ ಅದು ಕೂಡ ಕಡಿಮೆ ಆಗುತ್ತೆ.
ನಿಮ್ಮ ಸ್ಕಿನ್ ಏನಿದೆ ಸಾಫ್ಟ್ ಮತ್ತು ಸ್ಮೂತ್ ಆಗುತ್ತೆ. ಈ ಎರಡು ಟಿಪ್ಸ್ನ ಫಾಲೋ ಮಾಡಿ, 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನಮಗೆ ಇದು ಎರಡೂ ಮಾಡೋಕ್ಕಾಗಲ್ಲ, ಆದರೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಹೋಗಲೇಬೇಕು ಅಂತಂದರೆ ನಿಮಗೆ ಗೋಲ್ಡನ್ ಪೀಲ್ ಆಫ್ ಮಾಸ್ಕ್ ಅಂತ ಸಿಕ್ಕುತ್ತೆ. ಒಂದಷ್ಟು ಬ್ರ್ಯಾಂಡ್ಗಳಿದೆ, ನಿಮಗೆ ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೆ ಅದನ್ನೊಂದ್ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಇಲ್ಲಿಗೆ ಅಪ್ಲೈ ಮಾಡಿ. ನಾನು ಯಾವುದೇ ಟಿಪ್ಸ್ ಹೇಳಿ ನಿಮಗೆ ಓಕೆ ಇದು ಬೇಡ, ನನ್ನ ಸ್ಕಿನ್ನಿಗೆ ಸೆಟ್ ಆಗಲ್ಲ ಅಂತ ಇದ್ದರೆ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನೆಕ್ ಹತ್ರ ನೀವು ಇಲ್ಲಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನಿಮಗೆ ಏನಾದ್ರು ಸ್ಕಿನ್ನಿಗೆ ಇಚ್ಚಿಂಗು ಆ ಥರ ಎಲ್ಲ ಏನೂ ಆಗಿಲ್ಲ ಅಂದರೆ ನೀವು ಯೂಸ್ ಮಾಡಿ, ಇಲ್ಲಾಂದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಬಟ್ ಇದು ಎಲ್ಲ ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ತೀನಿ, ಅದಕ್ಕೆ ನಾನು ನಿಮಗೆ ಹೇಳ್ತೀನಿ. ನಿಮಗೆ ಕಂಫರ್ಟಬಲ್ ಇತ್ತು, ಓಕೆ ನನಗೆ ಇಚ್ಚಿಂಗ್ ಆಗ್ತಿಲ್ಲ, ನನಗೆ ಏನೂ ಆಗ್ತಿಲ್ಲ ಅಂತಂದರೆ ಮಾತ್ರ ನೀವು ಯೂಸ್ ಮಾಡಿ. ಈ ಮನೇಲಿ ಸಿಗುವಂತಹ ಯಾವ ಪದಾರ್ಥಗಳನ್ನ ಯೂಸ್ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಬಟ್ ಕೆಲವರಿಗೆ ಸ್ಕಿನ್ನಿಗೆ ಆಗ್ಬರಲ್ಲ, ಅಂಥವ್ರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಯೂಸ್ ಮಾಡಿ. ಒಂದಷ್ಟು ಬ್ರ್ಯಾಂಡ್ಗಳದ್ದು peel off mask, golden peel off mask ಅಂತೆಲ್ಲ ಸಿಕ್ಕುತ್ತೆ. ಒಂದು 80 to 100 ರುಪೀಸಲ್ಲೆಲ್ಲ ನಿಮಗೆ ಸಿಕ್ಕುತ್ತೆ. ಸೊ ಅದನ್ನು ನೀವು ಅಪ್ಲೈ ಮಾಡಿಬಿಟ್ಟು ಒಂದು 15 to 20 minutes ಆದಮೇಲೆ ಅದರಲ್ಲೇ ನಿಮಗೆ ಕೊಟ್ಟಿರ್ತಾರೆ ಎಷ್ಟು ನಿಮಿಷ ಬಿಡಬೇಕು ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಡ್ರೈ ಆದಮೇಲೆ ಅದನ್ನು ಪೀಲ್ ಮಾಡಿದ್ರೆ ಸಾಕು, ನಿಮಗೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಏನಿದೆ ಅದು ಕಂಪ್ಲೀಟಾಗಿ ಕಿತ್ಕೊಂಡು ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಬ್ಲ್ಯಾಕ್ ಕಲರ್ ಒಂದು ಮಾಸ್ಕ್ ಅಂತ ಬರುತ್ತೆ. ಅದು ಹಿಂದೆಲ್ಲ ಸಖತ್ ಟ್ರೆಂಡ್ ಆಗ್ಬಿಟ್ಟಿತ್ತು, ಅದನ್ನು ಅಪ್ಲೈ ಮಾಡಿಬಿಟ್ಟು ಪೀಲ್ ಮಾಡೋದು. ಆಗ ತುಂಬ ಜನಕ್ಕೆ ಓಪನ್ ಪೋರ್ಸ್ ಶುರುವಾಗ್ಬಿಡೋದು, ಓಲ್ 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 ಥರ. ಸೊ ಅದನ್ನು ನೋಡಿಕೊಂಡು ಯೂಸ್ ಮಾಡಿ. ಒಂದ್ಸತಿ ನೀವು ಯಾವುದಕ್ಕೂ ಡಾಕ್ಟರ್ ಹತ್ರ ಕೇಳಿ, ಈ ಥರ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇದೆ, ಯಾವ ಪೀಲ್ ಆಫ್ ಮಾಸ್ಕ್ನ ಯೂಸ್ ಮಾಡಲಿ ಅಥವಾ ಏನಾದರೂ ಟ್ರೀಟ್ಮೆಂಟ್ ಇದೆಯಾ ಅಂತ ಕೇಳಬಹುದು ನೀವು. ಓಕೆ, ಇವತ್ತಿನ ನಮ್ಮ Speed Good Health ವಿಶೇಷ ಕಾರ್ಯಕ್ರಮದಲ್ಲಿ ಬ್ಲ್ಯಾಕ್ ಹೆಡ್ಸ್ ಹಾಗೆ ವೈಟ್ ಹೆಡ್ಸ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸಿಂಪಲ್, ಇದೆರಡು ಟಿಪ್ಸ್ನ ಫಾಲೋ ಮಾಡಿ, 100% ನಿಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕಡಿಮೆ ಆಗೋದ್ರ ಜೊತೆಗೆ ಸ್ಕಿನ್ ಗ್ಲೋ ಆಗುತ್ತೆ, ನಿಮ್ಮ ಸ್ಕಿನ್ನಿಗೆ ಒಂದು ಚಾಮ್ ಸಿಕ್ಕುತ್ತೆ, ಜೊತೆಗೆ ನಿಮ್ಮ ಸ್ಕಿನ್ ಡಲ್ನೆಸ್ ಕಡಿಮೆ ಆಗುತ್ತೆ, ಗ್ಲೋನೆಸ್ ಸಿಕ್ಕುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.